ಹಾಯ್, ಹಲೋ, ನಮಸ್ಕಾರ. Welcome back to Shreya Army kutumba. ನಾನು ಅವರ ಮಗ ಶ್ರೀಹಾನ್ ಎಸ್ ಬಂಗೇರ. ಇವತ್ತು ನನ್ನ ಫಿಶ್ಗಳ aquarium ಮತ್ತು ಕಲೆಕ್ಷನ್ಸ್ ಥರನೇ ಹೇಳ್ಬೋದು, ಅದನ್ನ ನಾನು ನಿಮಗೆ ಶೋ ಮಾಡ್ತಿದ್ದೀನಿ. ಫಸ್ಟ್ ಆಫ್ ಆಲ್ ಇದು ನಂದು ಬಿಗ್ aquarium. ಅದರಲ್ಲಿ ನಾನು oscar fish ಇಟ್ಕೊಂಡಿದ್ದೀನಿ. ಇದರ ಇದು ಒಂದು ಟ್ವೆಲ್ ಟು ಫಿಫ್ಟೀನ್ ಇಂಚಸ್ವರೆಗೆ ಬೆಳೆಯುತ್ತೆ ಮತ್ತು life span up to twelve to fifteen years. ಸೈಡಲ್ಲಿರೋದು red devil chiclid. ಅದನ್ನು ಒಂದು ತ್ರೀ ಟು ಫೋರ್ ಇಂಚಸ್ ಇವಾಗಲೇ ಎಷ್ಟಿದೆ ಅಷ್ಟೇ ಇರೋದು ಅದು, ಅದೇ ಮ್ಯಾಕ್ಸಿಮಮ್ ಸೈಜು. ಇದೊಂದು ತ್ರೀ ಟು ಫೋರ್ ಇಯರ್ಸ್ ಆರಾಮಾಗಿ ಬದುಕುತ್ತೆ. ಸೈಡಲ್ಲಿ ಒಂದು ಚಿಕ್ಕ ಗೋರಾಮಿ ಫಿಶ್ ಇದೆ. ಅದನ್ನ ನೀವು ಬ್ಲೂ ಚಿಕ್ಲಿಡ್ ಅಂತಲೂ ಅನ್ಬೋದು, ಆದರೆ ಅದ್ರ ಸೈಂಟಿಫಿಕ್ ನೇಮ್ ಗೋರಾಮಿ ಅಂತ. ಇದು ನಿಮ್ಗೆ ಗೊತ್ತೇ ಇರುತ್ತೆ, ಇದೆಲ್ಲ ಪ್ಲೆಕೋ ಫಿಶ್ ಅಂತಂತಾರೆ. ಸೈಡಲ್ಲಿ ಇಲ್ಲೊಂದು ಈಲ್ ನೋಡಿ, ಎರಡಿತ್ತು, ಒಂದು ಜಂಪ್ ಮಾಡಿ ಸತ್ತೋಯ್ತು. ಇದು ನನ್ನ ಈಲ್. ಇದಕ್ಕೊಂದು ಟನಲ್ ಥರ ಮಾಡಿದ್ದೀನಿ, ಅದರೊಳಗೆ ಇರುತ್ತೆ. ಒಂದೊಂದು ಸಲ ಆಸ್ಕರ್ ನುಗ್ಗುತ್ತೆ, ಆದರೆ ವಾಪಸ್ ಬಂದುಬಿಡುತ್ತೆ. ಇದು ನೋಡಿ ಸೈಲೆಂಟ್ ಈಲ್. ಇದನ್ನ ಸೈಂಟಿಫಿಕಲಿ ಪಿಕಾಕ್ ಈಲ್ ಅಂತ ಅಂತಾರೆ. ಹಾಂ, ಇದೊಂದು ಫ್ಲೋಟಿಂಗ್ ಪ್ಲಾಂಟ್. ಈ ಸೈಡು ನಾನು ಬೇಟ ಇಟ್ಕೊಂಡಿದ್ದೀನಿ ನೋಡಿ, ಬೇಟ. ಇದರಲ್ಲಿ ಫುಲ್ ಬೇಟ ಫಿಶಸ್ಸು. ಒಂದು ಚಿಕ್ಕ ಮರಿ ಆಸ್ಕರ್ನೂ ಇದೆ. ನನ್ನ ಹತ್ರ ಕಲರ್ಫುಲ್ ಬೇಟಾ ಫಿಶ್ ಕಲೆಕ್ಷನ್ ಇದೆ. ಲೈಕ್ ಇದು ರೆಡ್ ಕಲರು. ಇದೆಲ್ಲ ಈ ಬೇಟೆಗಳೆಲ್ಲ ಒಟ್ಟಿಗೆ ಇರಲ್ಲ, ಆದರೆ ನಾನು ಫಸ್ಟೇ ಅಭ್ಯಾಸ ಮಾಡಿ ಮಾಡಿಸ್ಬಿಟ್ಟಿದ್ದೀನಿ. ಒಂದು ಗ್ಲಾಸ್ ಇದರಲ್ಲಿಟ್ಟು ಎಲ್ಲ ಅಭ್ಯಾಸ ಆಗಿಬಿಟ್ಟಿದೆ ಇವು ಇವುಗಳಿಗೆ. ಅದು ಅದಕ್ಕೆ ಸ್ವಲ್ಪ ಇದನ್ನ ನಾನು ನಿಮ್ಗೆ ತೋರಿಸ್ತೀನಿ, ಅದರ ಕಲರ್ಸ್ ಎಲ್ಲ ತೋರಿಸ್ತೀನಿ. ಚೆನ್ನಾಗಿದೆ ಕಲರ್ಸು. ಇದು ಬಂದು ಹೆಲೋವಿನ್ ಬೇಟ, ಯೆಲ್ಲೋ ಕಲರ್ದು. ಇದು ಯೂಶ್ವಲಿ ಒಟ್ಟಿಗಿರಲ್ಲ, ಆದರೆ ನಾನು ಅಭ್ಯಾಸ ಮಾಡಿಸಿದ್ದೀನಿ ಇದನ್ನ. ಗ್ಲಾಸಲ್ಲೆಲ್ಲ ಹಾಕಿ ನೋಡಿ, ಕಲರ್ ಯೆಲ್ಲೋ ಕಲರು ಚೆನ್ನಾಗಿದೆ ನೋಡಿ, ಯೆಲ್ಲೋ ಕಲರ್ ಚೆನ್ನಾಗಿದೆ. ಅದರ ಸ್ಟ್ರಿಪ್ಸ್ ಬಿಟ್ಬಿಡ್ತೀನಿ. ಇನ್ನೊಂದು ಇದು ರೆಡ್ ಕಲರಲ್ಲಿದೆ ನನ್ನ ಹತ್ರ. ಇದು ಮರಿ ಆಸ್ಕರ್ ಸಿಕ್ಕಿದೆ ನನ್ನ ಕೈಗೆ. ಅದು ನನ್ನ ಜೊತೆ ತುಂಬ ಫ್ರೆಂಡ್ಲಿ, ಕೈ ಇಟ್ಟರೆ ಬರುತ್ತೆ ಹತ್ರ. ನೋಡಿ ಬೇಬಿ ಆಸ್ಕರ್. ಇದು ನನಗೆ ಆ ಮರಿ ಅಲ್ಲ ಅದರದ್ದು, ದೊಡ್ಡ ಆಸ್ಕರ್ದು, ಆದರೆ ನಾನು ಬೈ ಮಾಡಿದ್ದನ್ನ. ಇನ್ನೊಂದು ರೆಡ್ ಕಲರ್ ಬೇಟಾ ಫಿಶ್ಶು, ಅದು ಸಿಗಲ್ಲ ಯೂಶ್ವಲಿ, ನೆಟ್ಟಿಂದನೇ ಸಿಗೋದು. ನಾನು ನೆಟ್ ಹಾಕ್ತಿಲ್ಲ ಸುಮ್ಮನೆ. ಇಲ್ಲಿ ನೋಡಿ ಅದ್ರ ಕಲರ್ ನೋಡಿ, ರೆಡ್ ಆಗಿದೆ, ಕರೆಕ್ಟಾಗಿದೆ. ಅದು ಅಷ್ಟು ಈಸಿಲಿ ಕೈಗೆ ಸಿಗಲ್ಲ. ನಾನು ನಿಮ್ಗೆ ಹಿಡಿದು ತೋರಿಸ್ತೀನಿ ನೋಡಿ, ತುಂಬ ಆ್ಯಕ್ಟಿವ್ ಆಗಿದೆ ನೋಡಿ.
ಇನ್ನೊಂದಿದೆ ರೈನ್ಬೋ ಆಸ್ಕ್ ರೈನ್ಬೋ ಬೆಟ್ಟ ಅಂತ, ಅದು ಹಂಗೆ ಕಾಣಿಸ್ತಿಲ್ಲ ಇಲ್ಲಿ. ಟು ಮಿನಿಟ್, ಇಲ್ಲಿದೆ ನೋಡಿ. ಇಲ್ಲಿದೆ ನೋಡಿ, ಸಿಗ್ತಿಲ್ಲ ಗೈಸ್. ನೋಡಿ, ನನಗೆ ಸಿಕ್ತು ಅದು ಕಷ್ಟಪಟ್ಟು. ನೋಡಿ ಅದ್ರ ಕಲರ್ ನೋಡಿ. ಬೇಟಾ ಫಿಶ್ ಒಂದು ಫಿಶ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಹೆಂಗೆ ಬೇಕಾದರೂ ಸಾಕ್ಬೋದು. ಇದು ನಾಯಿ ಬೇಕೋಕ್ಕಿಂತನೂ ಬೆಸ್ಟ್ ಬೇಟಾ ಫಿಶ್. ಇಲ್ಲೊಂದು ನನ್ನ ಹತ್ರ ಒಂದು ರೇರ್ ಕಲೆಕ್ಷನ್ ಇದೆ ಬೇಟದು. ಅದು ಯೂಶಲಿ ಸಿಗಲ್ಲ ನಿಮಗೆ, ಆದರೆ ನನ್ನ ಹತ್ರ ಇದೆ ನೋಡಿ ಒಂದ್ಸಲಿ. ಇದು I think rainbow betta, Halloween betta ಎಲ್ಲ ಮಿಕ್ಸ್ಚರ್. ಅಂದರೆ ಇದನ್ನ ಪಪಾಯ ಬೇಟ ಅಂತಾರೆ. ತೋರಿಸ್ತೀನಿ ನಿಮಗೆ ನೋಡಿ. ಇದರದ್ದು life span up to two to five years ಇರುತ್ತೆ. ಇದು ಇಷ್ಟೇ, ಇದು ಮ್ಯಾಕ್ಸಿಮಮ್ ಸೈಜ್ ಇಷ್ಟೇ ಇದರದ್ದು. ಇದರದ್ದು ನೋಡಿ ಬೆಸ್ಟ್ ಬೇಟಾ ಫಿಶ್. ನಾನು ನಿಮ್ಮನ್ನ ಇವಾಗ ಮೇಲೆ ಕರ್ಕೊಂಡು ಹೋಗ್ತೀನಿ. ಮೇಲೆ ನಾನೊಂದು ಸ್ನೇಕೆಡ್ ಫಿಶ್ ಬಿಟ್ಟಿದ್ದೀನಿ ಮತ್ತು ಗಪ್ಪಿ. ನಾವಿವಾಗ ಮೇಲೆ ಹೋಗ್ತಿದ್ದೀವಿ. ನಾನು ಇವಾಗ ಕೆಳಗೆ ಬಂದೆ. ಇದು ಈ ಥರ ಸ್ಟೇರ್ಸ್ ಇದೆ. ಇವಾಗ ಮಳೆ ಆಗಿರೋಕ್ಕೋಸ್ಕರ ಇವಾಗ ಇಲ್ಲಿ ಸ್ವಲ್ಪ ಸ್ಲಿಪ್ಪರಿ ಆಗಿದೆ, ನೋಡ್ಬೋದು ನೀವು. ಇಲ್ಲಿ ನಾನು ಫಸ್ಟು ಬೇಟ ಇಟ್ಟಿದ್ದೆ. ಅದೇನಂದರೆ ಇಲ್ಲಿ ಬರ್ಡ್ಸ್ ಬಂದು ತಿಂತಿತ್ತು, ಅದಕ್ಕೆ ನಾನು ಮೇಲೆ ಶಿಫ್ಟ್ ಮಾಡಿದೆ ಎಲ್ಲದನ್ನ. ಇಲ್ಲೊಂದು ಸ್ನೇಕೆಡ್ ಇದೆ, ಅದು ಕಾಣಿಸಲ್ಲ ಈಸಿಲಿ, ಬಟ್ ಇದೆ ಇದರಲ್ಲಿ ಮಣ್ಣೊಳಗೆ ಹೋಗ್ಬಿಡುತ್ತೆ. ಅಲ್ಲಿ ನೋಡಿ ಗಪ್ಪೀಸ್ ಕಾಣಿಸುತ್ತೆ ನಿಮ್ಗೆ ಬೇಕಾದರೆ. ಇಲ್ಲಿದೆ ನೋಡಿ, ಹೋಯ್ತಿದೆ ನೋಡಿ. ಇದು ನಂದು ಗೋಲ್ಡನ್ ಗಪ್ಪಿ. ಸ್ನೇಕೆಡ್ ಅಲ್ಲೆಲ್ಲೋ ಇರುತ್ತೆ ನೋಡಿ, ಇಲ್ಲಿ ಒಳಗಿರುತ್ತೆ, ಅದು ಕಾಣಿಸಲ್ಲ. ಸ್ನೇಕೆಡ್ ಫಿಶ್ ಇದೆ, ಬಿಗ್ ಸೈಜ್, ಅದನ್ನು ತುಂಬ ಲಾರ್ಜು, ಕಾಣಿಸಲ್ಲ ಅದು. ಅದು ಮಣ್ಣೊಳಗೆ ಹೋಗಿರುತ್ತಲ್ವ, ಅದಕ್ಕೆ ಕಾಣಿಸಲ್ಲ. ಇಲ್ಲಿ ಒಂದು ಗಪ್ಪಿ ಬಿಟ್ಟಿದ್ದೀನಿ, ಒಂದೇ ಸಿಂಗಲ್ ಗಪ್ಪಿ. ಅದು ಸ್ವಲ್ಪ ಪ್ರೆಗ್ನೆಂಟ್ ಗಪ್ಪಿ, ಅದಕ್ಕೆ ಇಲ್ಲಿ ಬಿಟ್ಟಿದ್ದೀನಿ ನೋಡಿ. ನಾ ಒಂದು ವೀಕಲ್ಲಿ ಒಂದ್ಸಲಿ ಗಪ್ಪೀಸ್ನ ಫೀಡ್ ಮಾಡ್ತೀನಿ ಬೇ ಬೆಟ್ ಆಸ್ಕರಿಗೆ. ಯಾಕಂದರೆ ಅದು ಫಿಟ್ ಆಗಿರ್ಬೇಕಲ್ವ, ಅದಕ್ಕೆ ಪ್ರೋಟೀನ್ ಬೇಕಲ್ವಾ, ಅದಕ್ಕೆ ಸ್ವಲ್ಪ ಗಪ್ಪೀಸ್ನ ಕೊಡ್ತೀನಿ. Only one or two. Oscar red devil cichlid ಅಂತೂ ತಿನ್ನಲ್ಲ. ಇದು ಪ್ರಾನ್ಸ್ದು ವೇಸ್ಟ್ ಎಲ್ಲ ಆಸ್ಕರ್ ತಿನ್ನುತ್ತೆ. ಹಾಗೆ ಇದರಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಬರ್ಡ್ಸ್ ಬಂದು ತಿನ್ನುತ್ತೆ, ಅದಕ್ಕೆ ಇಡಲ್ಲ. ಇಲ್ಲಿ ನೋಡಿ ನೋಡಿ ಒಂದು ಬೇಟನ ಫಸ್ಟೇ ತಿಂದ್ಬಿಟ್ಟಿದೆ ನೋಡಿ. ಎರಡು ಮೂರು ನಾಲ್ಕು ಐ ಆರು ಬೇಟ ಬಿಟ್ಟಿದೆ ಇದ್ರೊಳಗೆ. ಇಲ್ಲಿ ನೋಡಿ ಬರ್ಡ್ಸ್ ತಿಂದು ಹೋಗಿರೋದು. ಪಾಪ.
ನೋಡಿ ಗೈಸ್ ಗಾಳಿ. ನಾನು ಇವಾಗ ಕೆಳಗೆ ಹೋಯ್ತಿದ್ದೀನಿ. ಇಲ್ಲಿರೋದು ತುಂಬ ಡೇಂಜರು, ಅದಕ್ಕೆ ಕೆಳಗೆ ಹೋಗಿ. That's all for today. Thank you. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವ್ಲಾಗ್ ಇಷ್ಟ ಇದ್ದರೆ ಕಮೆಂಟಲ್ಲಿ ಇಷ್ಟ ಆಯಿತು ಅಂತ ಹಾಕಿ. Thank you. ಇವಾಗ ನೆಕ್ಸ್ಟ್ ಬಂದು ನನ್ನ ಒಂದು ಇನ್ನೊಂದು ಕಲೆಕ್ಷನ್ ಇದೆ, ಕಾಯಿನ್ಸ್ ಇದೆ ನನ್ನ ಹತ್ರ, ಹಾಟ್ ವೀಲ್ ಕಾರ್ಸ್. ಇವಾಗ ನಾನು ನಿಮಗೆ ಹಾಟ್ ವೀಲ್ ಕಾರ್ಸ್ದು ಕಲೆಕ್ಷನ್ ತೋರಿಸ್ತೀನಿ. ಇದು ತುಂಬ ರೇರು, ಹಂಗೆ ಮಡಿಕೇರಿಯಲ್ಲಿ ಕರ್ನಾಟಕದಲ್ಲೆಲ್ಲ ಸಿಗಲ್ಲ ಇದು. ನಾನು ಕಲೆಕ್ಟ್ ಮಾಡಿದ್ದೀನಿ ಹೆಂಗಾದರೂ ಒಂದು ತರ್ಟೀನ್ ಟು ಫೋರ್ಟೀನ್ ಕಾರ್ಸ್ ಇದೆ ನೋಡಿ, ನೋಡ್ಬೋದು ನೀವು. ಇಷ್ಟೆಲ್ಲ ರೇರ್ ಕಾರ್ಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಕಲೆಕ್ಟ್ ಮಾಡ್ತೀನಿ, ಯಾಕಂದರೆ ನನಗೆ ಕಲೆಕ್ಷನೇ ಇಷ್ಟ. ನನ್ನ ಹತ್ರ ಸುಮಾರು ಕಲೆಕ್ಷನ್ ಇದೆ, ನೋಡ್ಬೋದು. ನಾನು ಇವಾಗ ಹೇಳ್ತೇನೆ ಡೀಟೇಲ್ಸು ನೋಡಿ. ಇಷ್ಟೇ ಇರೋದು. ಆಲ್ಮೋಸ್ಟ್ ತರ್ಟೀನ್ ಕಾರ್ಸ್ ಇದೆ. ಇದು ಟ್ವೆಂಟಿ ಫೋರ್ ಅವರ್ಸ್ ಅಂತ. ಇದು one of the rare cars from Malaysia. ಇದು ರೇಸಿಂಗ್ ಟ್ವಿನ್ ವೀಲ್ ಕಾರ್ಸ್ ಅಂತ ಹೇಳ್ತಾರೆ. ಇದನ್ನ ಆರಾಮಾಗಿ ರ್ಯಾಂಪಲ್ಲೆಲ್ಲ ಆರಾಮಾಗಿ ಬಿಡ್ಬೋದು ನೋಡಿ, ಹಂಗೆ ಚೆನ್ನಾಗಿದೆ ಕಾರು. ಇದು ಒಂದು ನನ್ನ ಫಸ್ಟ್ ಫೇವ್ರೆಟ್ ಅಲ್ಲ, ಇದು ನನ್ನ ಥರ್ಡ್ ಫೇವ್ರೆಟ್ಟು. ಇದು ಬಂದು ಸೆಕೆಂಡು. ಇದು ಗೋಲ್ಡನ್ ಎಡಿಷನ್ ಎಡಿಷನ್ ಕಾರು. ಇದು ಬಂದು ಟೂ ತೌಸಂಡ್ ಏಯ್ಟೀನಲ್ಲಿ ಒರಿಜಿನೇಟ್ ಆಗಿದ್ದು. ಚೆನ್ನಾಗಿದೆ ಹಾಟ್ ವೀಲ್, ಎಲೆಕ್ಟ್ರೋ ಸಿಲೌಟ್ ಚೆನ್ನಾಗಿದೆ, ಬೆಸ್ಟ್ ಕಾರ್ ಇದು. ಇದನ್ನು ರೇಸಿಂಗ್ ಟ್ರ್ಯಾಕಲ್ಲೇ ಬರೋದು. ನಾನಿದು ನನ್ನ ಕಾ ನನ್ನ ಇಡೀ ಹಾಟ್ ವೀಲ್ ಕಲೆಕ್ಷನ್ದು ಫಸ್ಟ್ ಕಾರ್ ಇದು, ನೋಡ್ಬೋದಲ್ಲ. ಇದು rarest and first car of my collection. Track ಟೀಮ್ದು. Track ಟೀಮಲ್ಲಿ ಈ ಥರ ಸುಮಾರು ಕಾರ್ಸ್ ಬರುತ್ತೆ. ಅಂದರೆ ಇದು track team car, two thousand thirteen old car ಇದು. ಇದು ಬಂದು ಟ್ವಿಂಡಕ್ಷನ್ನು. ಇದು ನಾನು ಫುಲ್ ಇದೆಲ್ಲ ಮಾಡಿ ನೋಡಿ, ಇದ್ರದ್ದು ಪಾರ್ಟ್ಸ್ ಎಲ್ಲ ಇತ್ತು, ಮುಂದೆದೆಲ್ಲ ತೆಗೆದು ಇನ್ನೂ ಸ್ವಲ್ಪ ಡೇಂಜರಸ್ ಲುಕ್ ಕೊಟ್ಟಿದ್ದೀನಿ. ಇದು ಟ್ವಿಂಡಕ್ಷನ್ ರೇರ್ ಕಾರೇ ಇದು. ಇದು ಗ್ರೀನ್, ಡಾರ್ಕ್ ಗ್ರೀನು ಬ್ಲೂ ಅಲ್ಲಿ ಬರುತ್ತೆ. ನನ್ನ ಹತ್ರ ಇದೆಲ್ಲ ಆ ಥರದ್ದು ಬರುತ್ತೆ. This is also a best collection. ಇದು ನೋಡಿ, ನ್ಯೂಟ್ರೋ ಟ್ಯಾಲಿಗೇಟರ್, ವರ್ಲ್ಡ್ಸ್ ಟಾಪ್ ತ್ರೀ ಕಾರ್ಸಲ್ಲಿ ಥರ್ಡ್ ನಂಬರಲ್ಲಿ ಇದು ಬರುತ್ತೆ, ನ್ಯೂಟ್ರೋ ಟ್ಯಾಲಿಗೇಟರ್. ಇದು ರೇರ್. ಇದು ಬಂದು ಮಜಾಡ. ಮಜಾಡ ಇವಾಗ ಇವಾಗ ರಿಲೀಸ್ ಆಗಿದೆ, two thousand twenty three twenty ಫೋರಲ್ಲಿ ಬರೋದಲ್ಲ ಇವಾಗ. ಅಂದರೆ ಇದನ್ನ ಬ್ರಾನ್ಸ್ ಎಡಿಷನ್ ಅಂತ ಅಂತಾರೆ. ಇದು ಬ್ರಾನ್ಸ್ ಎಡಿಷನ್ ಕಾರ್ ಮಜಾಡ.
ಇದು ನಂದು ತುಂಬ ಹಳೇ ಕಾರ್, ಸೂಪರ್ ಘಾಟ್. ಇದು ನೋಡಿ, ಓಲ್ಡ್ ಕಾರ್. ಇದು ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲ, ಸಾರಿ, ಟೂ ತೌಸಂಡ್ ತರ್ಟೀನ್ದು ಕಾರ್. ಇದು golden edition car. That means ಅಂದರೆ ನೋಡಿ, ಟೂ ತೌಸಂಡ್ ಫಿಫ್ಟೀನ್ಗಿಂತ ಕೆಳಗಿರೋದೆಲ್ಲ ಗೋಲ್ಡನ್ ಎಡಿಷನ್ ಕಾರ್ಸು. ಇದು ನೋಡಿ ಹಾಟ್ ವೀಲ್. ಇದು ಡೆಸರ್ಟ್ ಡ್ರಿಫ್ಟರ್. ಇದು ಹಂಗೆ ಯಾರಿಗೂ ಸಿಗಲ್ಲ, ಯಾವುದು ಟಾಯ್ ಶಾಪಲ್ಲಿ ಈ ಕಾರ್ ಸಿಗಲ್ಲ. ನೀವು ನೋಡ್ಬೋದು, ಇದು ವರ್ಲ್ಡದು ಟಾಪ್ ಟೆನ್ ಕಾರ್ಸಲ್ಲಿ ಸೆವೆಂತ್ ನಂಬರಲ್ಲಿ ಇದು ಬರುತ್ತೆ, ಡೆಸರ್ಟ್ ಡ್ರಿಫ್ಟರ್. ಈ ವರ್ಲ್ಡಲ್ಲೇ ಒಂದು ನೈನ್ಟೀನ್ ಇರ್ಬೋದು ಅಷ್ಟೇ. ನೆಕ್ಸ್ಟ್ ನಾನು ನಿಮಗೆ ಆ ರೆಡ್ ರೇಸಿಂಗ್ ಕಾರ್ಸಲ್ಲಿ ಬರುತ್ತಲ್ಲ, ರೇಸಿಂಗ್ ಟ್ರ್ಯಾಕಲ್ಲಿ, ಈಗ ಇದನ್ನು ರೇಸಿಂಗ್ ಟ್ರ್ಯಾಕಲ್ಲೇ ಬರೋದು ನೋಡಿ. ಸ್ಲೈಡ್ ಕಿಕ್ ಇದು. ಇದನ್ನು ಟೂ ತೌಸಂಡ್ ತರ್ಟೀನ್ ಅಂದರೆ ಇದನ್ನು ಗೋಲ್ಡನ್ ಎಡಿಷನ್ ಕಾರ್ ಇದು. ನೋಡಿ, ಚೆನ್ನಾಗಿದೆ ಅಲ್ವಾ? ಇದೆಲ್ಲ mini edition, one of the rare ಇದೆ. ನನ್ನ ಹತ್ರ ಆ ಮಿನಿ ಎಡಿಷನಲ್ಲೇ ಹಾಟ್ ವೀಲ್ಸ್ ಇದೆ ನೋಡಿ. ಇದು ಮ್ಯಾಟಲ್ದು Hot Wheels mini edition cars ನೋಡ್ಬೋದಲ್ವಾ? ಇದೆಲ್ಲ ಮಿನಿ ಎಡಿಷನ್ ಕಾರ್ಸ್, ತುಂಬ ರೇರ್. ಇಲ್ಲಿ ನೋಡಿ, ಮಿನಿ ಎಡಿಷನ್ ಇದು ಹಾಟ್ ವೀಲ್ಸ್ದೆ ನೋಡಿ. ಇದು ಹಂಗೆ ಯಾರಿಗೂ ಸಿಗಲ್ಲ, ನಾನು ಕಲೆಕ್ಟ್ ಮಾಡಿ ಇದನ್ನು ಕಷ್ಟಪಟ್ಟು. ನಾನು ನಿಮ್ಗೆ ಇನ್ನೊಂದು ವೀಡಿಯೋಲ್ಲಿ ಅದನ್ನ ಯಾವುದು ಸ್ಪೀಡೆಸ್ಟ್ ಕಾರ್ ಅಂತ ಹೇಳ್ತೀನಿ. ನೀವು ನೆಕ್ಸ್ಟ್ ವಿಡಿಯೋ ವಾಚ್ ಮಾಡಲೇಬೇಕು, ನಾನು ಮಾಡ್ತೀನಿ ನೆಕ್ಸ್ಟ್ ವಿಡಿಯೋ. ಇದು ಬಂದು ಅಂದರೆ ಬ್ಯಾಟ್ಮ್ಯಾನ್ ಕಾರ್ ಇದು, ಚೆನ್ನಾಗಿದೆ ನೋಡಿ. ಡೆತ್ ಸಿಂಬಲ್ ಎಲ್ಲ ಇದೆ. ಇದನ್ನ ಮೂವ್ ಮಾಡಿದ್ರೆ ಟಕ್ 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 ಅಂತ ಸೌಂಡ್ ಬರುತ್ತೆ ನೋಡಿ. ಇದು ಟಕ್ ಟಕ್ ನೋಡಿ, ಹಿಂಗೆ ಓಪನ್ ಆಗುತ್ತೆ ಟಿಕ್ ಟಿಕ್ ಅಂತ. ಇದನ್ನು ರೇರ್ ಕಾರೇ. ಇದೊಂದು ನೀವು ಅಮೇರಿಕನ್ ಡಾಲರ್ಸ್ ಲೆಕ್ಕದಲ್ಲಿ ನೋಡಿದ್ರೆ ಇದೊಂದು ನೈನ್ಟೀನ್ ಡಾಲರ್ಸ್ಗೆಲ್ಲ ಬರ್ಬೋದು. ಇದೊಂದು ಇದು ಬಾಕಿ ಎಲ್ಲ ಇಂಡಿಯನ್ ರುಪೀಸೇ. ಇದೆ ಒಂದೇ ಡಾಲರ್ಸ್ ಕಾರ್ ನನ್ನ ಹತ್ರ ಇರೋದು ನೋಡಿ. ಇದು ಸಿಲ್ವರ್ ಎಡಿಷನ್ ಕಾರ್ ಇದು ನೋಡ್ಬೋದಲ್ಲ, two thousand sixteen silver edition. ಇದಿಷ್ಟು ನನ್ನ ಹಾಟ್ ವೀಲ್ ಕಲೆಕ್ಷನ್ನು. ಇವತ್ತಿಗಿಷ್ಟು ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಪೋಕಿಮಾನ್ ಕಾರ್ಡ್ ಕಲೆಕ್ಷನ್ ಬಗ್ಗೆ ಸ್ವಲ್ಪ ಹೇಳ್ತೀನಿ. Thank you.